ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ BY ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ಶಿವಮೊಗ್ಗ ಗುಡ್ಡೇಕಲ್ಲು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಭರಣಿ ಮತ್ತು ಆಡಿಕೃತ್ತಿಕೆ ಹರೋಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೋಹನ್ ರೆಡ್ಡಿ, ಅಧ್ಯಕ್ಷರು, ಶಿವಮೊಗ್ಗ ನಗರ ಬಿಜೆಪಿ.
Bigg Boss ಸೀಸನ್ ಮತ್ತೆ ಆರಂಭವಾಗಿದೆ. ಮಲಯಾಳಂನಲ್ಲಿ ಈಗಾಗಲೇ Bigg Boss ರಿಯಾಲಿಟಿ ಶೋ ಆರಂಭವಾಗಿದೆ. ಹಿಂದಿಯಲ್ಲಿ ಸಹ ಇದೇ ತಿಂಗಳ ಅಂತ್ಯಕ್ಕೆ ಆರಂಭ ಆಗಲಿದೆ ಎನ್ನಲಾಗುತ್ತಿದೆ. ನೆರೆಯ ತೆಲುಗಿನಲ್ಲೂ Bigg Boss ಶೋ ಪ್ರಾರಂಭವಾಗುವ ಸುದ್ದಿಗಳು ಹರಿದಾಡುತ್ತಿದೆ. ಇದೀಗ ಕನ್ನಡದಲ್ಲಿಯೂ ಸಹ Bigg Boss ಹೊಸ ಸೀಸನ್ನ ಅಪ್ಡೇಟ್ ಒಂದು ದೊರೆತಿದೆ. ಕಲರ್ಸ್ ಕನ್ನಡ ವಾಹಿನಿಯ Bigg Boss ಈ ಸೀಸನ್ನ logo ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಬಿಡುಗಡೆಯಾಯಿತು. ಶಿವಮೊಗ್ಗದಲ್ಲಿ ಸೋಷಿಯಲ್ ಮೀಡಿಯಾ ನಿರ್ವಹಣೆ ಮಾಡುವವರಿಂದ Colors Kannada Bigg Boss logo ಅನಾವರಣ ಮಾಡಿಸಿದೆ. ಈಗ ಬಿಡುಗಡೆ ಆಗಿರುವ Bigg Boss ಪ್ರೋಮೋನಲ್ಲಿ Bigg Boss logo ತುಸು ಭಿನ್ನವಾಗಿದೆ. ಚಿನ್ನದ ಬಣ್ಣದ ಅಂಚು ಅದರೊಳಗಿನ ವಜ್ರಗಳ ರೀತಿ ಕಾಣುವಂತೆ ಡಿಸೈನ್ ಮಾಡಲಾಗಿದೆ. ಬಿಗ್ ಬಾಸ್ನ ಲೋಗೋದ ಮಧ್ಯಭಾಗದಲ್ಲಿ ಗಡಿಯಾರವೊಂದು ಕಾಣುತ್ತದೆ. ಪ್ರೋಮೋ ಬಿಡುಗಡೆ ಆಗುತ್ತಿದ್ದಂತೆ ವೈರಲ್ ಆಗಿದ್ದು, ಕೆಲವೇ ಗಂಟೆಗಳಲ್ಲಿ ಲಕ್ಷಾಂತರ ಜನರ ಪ್ರೋಮೋ ನೋಡಿದ್ದಾರೆ. ಶೇರ್ ಮತ್ತು ಕಮೆಂಟ್ಗಳನ್ನು ಸಹ ಮಾಡಿದ್ದಾರೆ.
ಕರುನಾಡಿನ ಅತಿ ದೊಡ್ಡ reality show Bigg Boss season 12ರ ಲೋಗೋದ ಅನಾವರಣ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ನಮ್ಮ ಮಾಧ್ಯಮ ಹಾಗೂ ಕೇಬಲ್ ಮಿತ್ರರಿಂದ ಆಗಿದೆ. ನಿಮ್ಮ ನೆಚ್ಚಿನ ಶೋನ ಲೋಗೋದ ಅನಾವರಣವನ್ನ ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ದಿನವೇ ಮಾಡುವ ಪ್ರಯತ್ನ ನಿಮ್ಮ ಕಲರ್ಸ್ ಕನ್ನಡ ವಾಹಿನಿಯ ತಂಡದಿಂದ. ಇದು ಕಿರುತೆರೆಯ ಇತಿಹಾಸದಲ್ಲೇ ಹೊಸ ಮೈಲಿಗಲ್ಲು.
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನತೆಗೆ ಶ್ರೀ ಆಡಿಕೃತಿಕೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಶ್ರೀ BY ರಾಘವೇಂದ್ರರವರ 53ನೇಯ ಹುಟ್ಟುಹಬ್ಬವನ್ನು, ಆ ಹುಟ್ಟುಹಬ್ಬದ ಈ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಭಗವಂತ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗುವಂಥ ಒಂದು ಯೋಗವನ್ನು ಕರುಣಿಸಲಿ ಈ ವರ್ಷ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಬಲಿಜ ಸಮಾಜದ ಬಾಂಧವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ಪತ್ತಿನ ಸಹಕಾರ ನಿಯಮಿತದ ಒಂದು ಆಡಳಿತ ಮಂಡಳಿಯಿಂದ ಮತ್ತು ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಲಿಜ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ. ನಿಮಗೆ ಗೊತ್ತಿರೋ ಹಾಗೇನೆ ಈಗ Bigg Boss ಇನ್ನೂ ಮರುಪ್ರಸಾರ ಆಗ್ತಾ ಇದೆ. ಹಾಗೆ ತುಂಬಾ ಸುದ್ದಿಗಳು ಬಂದಿತ್ತು, ನಮ್ಮ ಸುದೀಪ್ ಸರ್ ಈ ವರ್ಷ ಮಾಡೋದಿಲ್ಲ ಅಂತ ಹೇಳ್ಕೊಂಡು. And one more good news, ಈ ನಮ್ಮ ಸುದೀಪ್ ಸರ್ ಕೂಡ ಇಂಡಸ್ಟ್ರಿ ಹೋಸ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಆ ಕಾರಣದಿಂದಾಗಿ ಈಗ ಇದು ನಮ್ಮ ಜನತೆಗೆ ಇನ್ನೊಂದ್ಸತಿ ತಿಳಿಸ್ಕೊಡ್ಬೇಕಾಗತ್ತೆ, we are going to once again ಅಂತ ಹೇಳಿ. ಹಾಗಾಗ್ಬಿಟ್ಟು ಈಗ ನಾವು ಮೀಡಿಯಾ ಬೆಳಿಬೇಕಂತ ಹೇಳಿದ್ರೆ, ಮೀನ್ಸ್ ನಮ್ಮ ಲೋಕಲ್ ಪಾರ್ಟ್ನರ್ಸ್ ಆಗಲಿ, ನಮ್ಮ ಕೇಬಲ್ ಪಾರ್ಟ್ನರ್ಸ್ ಆಗಲಿ, ಅವ್ರ ಸಹಾಯ ಇಲ್ಲದೆ ನಾವು ಯಾವುದೇ ಕಾರಣಕ್ಕೂ ಟೆಲಿವಿಷನ್ ಇಂಡಸ್ಟ್ರಿ ಬರೋಕ್ಕಾಗೋದಿಲ್ಲ, ಓಕೆನಾ? ಹಾಗಾಗಿರೋ ಕಾರಣದಿಂದಾಗಿ ನಮ್ಮ cable partners and media partners ಕಡೆಯಿಂದ ಈ ಸತಿ ನಮ್ಮ ಇದನ್ನ ಮೀನ್ಸ್ logo ಉದ್ಘಾಟನೆ ಮಾಡೋಣ ಅಂತ ಇದೀವಿ. For that purpose once again season 12 Bigg Boss ಬರ್ತಾ ಇದೆ ಕನ್ನಡದಲ್ಲಿ. ಅಂಡ್ ಅದನ್ನು ಕೂಡ ನಮ್ಮ ಸುದೀಪ್ ಸರೇ ನಡ್ಸ್ಕೊಡ್ತಾ ಇದ್ದಾರೆ. ಫಾರ್ ಶ್ಯೂರ್ this time ತುಂಬಾ ಅಂದ್ರೆ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ಗಳಿರುತ್ತೆ. And once again we are going to, ನಾವು ಇದನ್ನ ಇನ್ನೊಂದು ಪ್ಲೇಸಲ್ಲಿ ಮಾಡ್ತೀವಿ, ಇನ್ನೂ ಫಿಲಮ್ ಸಿಟಿಯಲ್ಲಿ ಮಾಡ್ತಾ ಇದೀವಿ. ಹಾಗೋಸ್ಕರ ಸ್ವಲ್ಪ ಸ್ಪೆಷಲ್ ಇದೆ ಈ ವರ್ಷ, ಓಕೆನಾ? ಯಾಕಂದ್ರೆ ಸ್ಪೆಷಲ್ ಆದ ಕ್ಯಾಂಡಿಡೇಟ್ಸ್ ಕೂಡ ಇದ್ದಾರೆ, ಹಾಗೆ ಸ್ಪೆಷಲ್ ಆದಂತ ಕಂಟೆಂಟ್ಸ್ ಕೂಡ ಇದೆ, ಹಾಗೆ the special logo ಕೂಡ ರಿವೀಲ್ ಮಾಡೋಣ ಅಂತ ಇದೀವಿ. ಫಾರ್ that purpose sir, ದಯವಿಟ್ಟು logo ರಿವೀಲ್ ಮಾಡಬೇಡಿ. Thank you so much and once again thank you ಜನತೆಗೆ. ಅಂಡ್ ನಮ್ಮ ಮೀಡಿಯಾ ಪಾರ್ಟ್ನರ್ಸ್ ಅಂದ್ರೆ ನಮ್ಮ ಸ್ಪೆಷಲ್ ಕೋ ಪಾರ್ಟ್ನರ್ಸ್ ಆಗಿರುವಂಥ ಬಾಡಿ ಮಿಲ್ಸ್ ಆಗಲಿ, Sunreach and Apollo Paints and Jar app, okay, specially Jar app and Dazzler Eterna, Amrutanjan, ಇವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಓಕೆ.